ಬಾಗಲಕೋಟೆ ಜಿಲ್ಲೆಯ ಪೊಲೀಸ್ ಇಲಾಖೆಯಿಂದ ಭರ್ಜರಿ ಭೇಟೆ. ಜಿಲ್ಲೆಯಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ದಂತೆ ಪೊಲೀಸ್ ಕಾರ್ಯಾಚರಣೆ ಚುರುಕುಗೊಳಿಸಿ ಐವರ ಕಳ್ಳರನ್ನು ಬಂಧಿಸುವಲ್ಲಿ ಯಶಸ್ಸು ಕಂಡಿದ್ದಾರೆ. ಹಗಲು ಕಬ್ಬು ಕಟಾವು ಕೆಲಸ, ರಾತ್ರಿ ಮನೆಗಳ್ಳತನ. ಕಳ್ಳತನದಲ್ಲಿ ಮಹಿಳೆಯರು ಭಾಗಿ. ಪುರುಷರು ಚಿನ್ನಾಭರಣ ಕದ್ದರೆ ಮಹಿಳೆಯರು ಅವುಗಳನ್ನು ಮಾರಾಟ ಮಾಡ್ತಿದ್ರು. ಆರು ಲಕ್ಷ ಎಂಟು ಸಾವಿರ ಮೌಲ್ಯದ ಎಪ್ಪತ್ತಾರು ಗ್ರಾಂ ಚಿನ್ನಾಭರಣ ಕದ್ದ ಮಹಾರಾಷ್ಟ್ರ ಮೂಲದ ಕಬ್ಬು ಕಟಾವು ಗ್ಯಾಂಗ್ ಗೈಗೆ ಇದೀಗ ಪೊಲೀಸರು ಕೋಳ ಹಾಕಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಠಾಣೆ ಪೊಲೀಸರಿಂದ ಖತರ್ನಾಕ್ ಕಳ್ಳರ ಬಂಧನ. ಒಟ್ಟು ಆರು ಕಳ್ಳತನ ಕೇಸಲ್ಲಿ ಮಹಾರಾಷ್ಟ್ರ ಮೂಲದ ಐದು ಜನ ಬಂಧನ. ಊರ ಬಳಿ ಹಾಗೂ ಕಬ್ಬಿನ ಹೊಲದ ಪಕ್ಕ ಗುಡಿಸಲು, ಹಗಲೊತ್ತಲ್ಲಿ ಕಬ್ಬು ಕಟಾವು ಕಾರ್ಯ, ರಾತ್ರಿ ಮುಖಕ್ಕೆ ಮಾಸ್ಕ್, ಫುಲ್ ಓವರ್ ಜಾಕೆಟ್, ಕೈಲಿ ಬ್ಯಾಟರಿ, ರಾಡ್ ಹಿಡಿದು ಕಳ್ಳತನ ಕಾರ್ಯ. ಕಳ್ಳರ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆ. ಇದು ಕಬ್ಬು ಕಟಾವು ಮಾಡುವ ಗ್ಯಾಂಗ್ ವೇಷದಲ್ಲಿ ಬಂದಿರುವ ಕಳ್ಳರ ಗ್ಯಾಂಗ್ನ ಖತರ್ನಾಕ್ ಸ್ಟೋರಿ. ಇವರು ಮಹಾರಾಷ್ಟ್ರದ ಪರಭಾನಿ ಜಿಲ್ಲೆ ಮಂಗರೂಲಾ ತಾಂಡಾದ ನಿವಾಸಿಗಳು. ಹೆಸರು ಶಂಕರ್ ಪವಾರ್ ಇಪ್ಪತ್ತು ವರ್ಷ, ಅಭಿ ಭೋಸ್ಲೆ ಹತ್ತೊಂಬತ್ತು ವರ್ಷ, ಲಕ್ಷ್ಮೀ ಭೋಸ್ಲೆ ನಲವತ್ತು ವರ್ಷ, ಮಮತಾ ಭೋಸ್ಲೆ ಇಪ್ಪತ್ತೊಂದು ವರ್ಷ. ಇವರನ್ನು ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಠಾಣೆ ಪೊಲೀಸರು ಹೆಡೆಮುರಿ ಕಟ್ಟಿ ಅಂದರ್ ಮಾಡಿದ್ದಾರೆ. ಈ ಖದೀಮರನ್ನು ಬಂಧಿಸಿದ ಗುಳೇದಗುಡ್ಡ ಪೊಲೀಸರು ಆರು ಲಕ್ಷ ಎಂಟು ಸಾವಿರ ಮೌಲ್ಯದ ಎಪ್ಪತ್ತೈದು ಗ್ರಾಂ ಚಿನ್ನಾಭರಣ ಜಪ್ತಿ ಮಾಡಿಕೊಂಡಿದ್ದಾರೆ. ಈ ಖತರ್ನಾಕ್ ಕಳ್ಳರು ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ, ಬಾದಾಮಿ, ಗದಗ್ ಜಿಲ್ಲೆ ಸೇರಿ ಒಟ್ಟು ಆರು ಕಳ್ಳತನ ಪ್ರಕರಣದಲ್ಲಿ ಇವರು ಭಾಗಿಯಾಗಿದ್ದರು. ಗುಳೇದಗುಡ್ಡ ಪಟ್ಟಣ, ಗುಳೇದಗುಡ್ಡ ತಾಲೂಕಿನ ಬೂದಿನಗಡ, ಹಂಸನೂರು, ಬಾದಾಮಿ ತಾಲೂಕಿನ ಮುಮರೆಡ್ಡಿಕೊಪ್ಪ, ಮುತ್ತಲಗೇರಿಯಲ್ಲಿ ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿದ್ದರು. ಇನ್ನು ಗದಗ್ ಜಿಲ್ಲೆ ರೋಣ ತಾಲೂಕಿನ ಹೊಳೆಹಡಗಲಿ ಗ್ರಾಮದ ಮನೆ ಕಳ್ಳತನಕ್ಕೆ ಯತ್ನಿಸಿದ್ದರು. ಆ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಪುರುಷರು ರಾತ್ರಿ ಕಳ್ಳತನ ಮಾಡಿ ಚಿನ್ನಾಭರಣ ತಂದ್ರೆ ಮಹಿಳೆಯರು ಅವುಗಳನ್ನು ಮಾರಾಟ ಮಾಡಿ ಹಣ ತರ್ತಿದ್ದರು. ಕಬ್ಬು ಕಟಾವು ಮಾಡುವ ಸ್ಥಳದ ಸುತ್ತಮುತ್ತಲಿನ ಊರು ತಿರುಗಾಡಿ ಯಾವ ಮನೆ ಕಳ್ಳತನ ಮಾಡಬೇಕು, ಹೇಗೆ ಎಂದೆಲ್ಲ ಸ್ಕೆಚ್ ಹಾಕಿ ರಾತ್ರಿ ಎಂಟ್ರಿ ಕೊಡ್ತಿದ್ರು. ಬಾಗಲಕೋಟೆ ಜಿಲ್ಲೆಗೆ ಪ್ರತಿ ವರ್ಷದ ಕಬ್ಬು ಕಡಿಯೋದಕ್ಕೆ ಕರ್ನಾಟಕ, ಮಹಾರಾಷ್ಟ್ರ ಸೇರಿದಂತೆ ವಿವಿಧ ರಾಜ್ಯಗಳಿಂದ ಎಪ್ಪತ್ತರೆಂಬತ್ತು ಸಾವಿರ ಜನ ಗ್ಯಾಂಗ್ನಲ್ಲಿರ್ತಾರೆ. ಯಾವ ಗ್ಯಾಂಗ್ ಹೇಗೆ ಏನೆಲ್ಲ ಪ್ಲಾನ್ ಮಾಡಿದೆ ಎಂದು ತಿಳಿಯೋದೇ ಕಷ್ಟ. ಈ ಕೃತ್ಯ ತಿಳಿದ ರೈತರು ಯಾರನ್ನು ನಂಬೋದು ಬಿಡೋದು ತಿಳಿಯುತ್ತಿಲ್ಲ.
ಓಕೆ ಓಕೆ ನಮ್ಮ ಗುಲೇಟ್ ಗುಲ ಗುಲೇಟ್ ಗುಡ್ಡ ಟೀಮ್ ನಮ್ಮ ಸಿ ಪಿ ಐ ಬನ ಸಿ ಪಿ ಐ ಬದಾಮಿ ನೇತೃತ್ವದಲ್ಲಿ ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಈ ವರ್ಷ ನಮ್ಮಲ್ಲಿ ಈಗಾಗಲೇ ಪ್ರೆಸ್ಸಲ್ಲಿ ರಿಪೋರ್ಟ್ ಆಗ್ತಾ ಇತ್ತು, ಮೀಡಿಯಾಲಿ ರಿಪೋರ್ಟ್ ಆಗ್ತಾ ಇತ್ತು, house theft H B D ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಅವರು ಒನ್ ಗ್ಯಾಂಗ್, ನಮ್ಮ ಕಟಾವ್ ಗ್ಯಾಂಗ್ಗೋಸ್ಕರ ತುಂಬ ಜನ ಬರ್ತಾರೆ. ಅದೇ ಗ್ಯಾಂಗ್ ಮೇಲೆ ನಮಗೆ ಡೌಟ್ ಇತ್ತು. ಆ ಒನ್ ಗ್ಯಾಂಗ್ಗೆ ಹಿಡಿದ್ಬಿಟ್ಟು ಅವರು ಟೋಟಲ್ ಆರು ಕೇಸ್ ಡಿಟೆಕ್ಟ್ ಮಾಡಿದ್ದಾರೆ. ಆ ಆರು ಕೇಸಲ್ಲಿ ಒಂದು ಕೇಸ್ ನಾವು ಐದು ಕೇಸ್ ನಮ್ಮಲ್ಲಿ ಆಗಿದೆ, ಒಂದು ಕೇಸ್ ಬೇರೆ ಡಿಸ್ಟ್ರಿಕ್ಟಲ್ಲಿ ಆಗಿದೆ, ರೋಣ ಪೊಲೀಸ್ ಸ್ಟೇಷನಲ್ಲಿ ಆಗಿದೆ.
ನಮ್ಮಲ್ಲಿ ಇರುವ ಐದು ಕೇಸಲ್ಲಿ ಮೂರು ಕೇಸ್ ಗುಳೇದಗುಡ್ಡ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಆಯಿತು. Crime number three by two thousand twenty twenty five, crime number one forty one by two thousand twenty twenty five, crime number three by two thousand twenty twenty six ಈ ವರ್ಷ ಅದು. ಬದಾಮಿ ಪೊಲೀಸ್ ಸ್ಟೇಷನಲ್ಲಿ two sixty one by twenty twenty five, six by twenty twenty six, ಅಂದರೆ ಎರಡು ಕೇಸ್ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ದು, ಮೂರು ಕೇಸ್ ಟ್ವೆಂಟಿ ಫೈವ್ದು. ರೋಣ ಪೊಲೀಸ್ ಸ್ಟೇಷನಲ್ಲಿ two twenty seven by twenty twenty five, ಅಂದರೆ ಹೋದ ವರ್ಷ ಅದು. ಸೊ ಟೋಟಲ್ ಹೋದ ವರ್ಷ ಅದು ಫೋರ್ ಕೇಸಸ್, ಈ ವರ್ಷದ್ದು ಎರಡು ಕೇಸಸ್, ಟೋಟಲ್ ಆರು ಕೇಸ್ ನಾವು ಈಗ ಡಿಟೆಕ್ಟ್ ಮಾಡಿದ್ದೀವಿ. Intact almost ninety percent property ನಮಗೆ ಸಿಕ್ಕಿದೆ, ಇನ್ಕ್ಲೂಡಿಂಗ್ ಸಿಕ್ಕಿದೆ. ಇದರಲ್ಲಿ ಮೋಡಸ್ ಆಪರಂಡಿ ಯಾವ ರೀತಿ ಇವರು ನಾ ಐದು ಜನದು ಗ್ಯಾಂಗ್ ಇದೆ. ಆ ಐದು ಜನದು ಹೆಸರು ಶಂಕರ್ ಹನುಮಂತ ಪವಾರ್, ವಯಸ್ಸು ಇಪ್ಪತ್ತು ವರ್ಷ, ಕೂಲಿ ಕೆಲಸ ಮಾಡ್ತಾಯಿದ್ರು. ಅಭಿ ಅಲಿಯಾಸ್ ಶಿಖಮ್ ಶಿಖಮನಿ ಬೋಸ್ತೆ, ವಯಸ್ಸು ಹತ್ತೊಂಬತ್ತು ವರ್ಷ. ಮೂರನೇ ಪರ್ಸನ್ ಕರಣ್ ಶೇಖಪ್ಪ ಪವಾರ್, ಇಪ್ಪತ್ತು ವರ್ಷ. ಇಬ್ಬರು ಲೇಡೀಸ್ ಲಕ್ಷ್ಮಿ ಅಲಿಯಾಸ್ ಅಶ್ವಿನಿ, ವಯಸ್ಸು ನಲ್ವತ್ತು ವರ್ಷ. ಇವರು ಎ ಒನ್ ಅಕ್ಯೂಸ್ ಶಂಕರ್ ಇವರದು ತಾಯಿ. ಮತ್ತು ಐದನೇ ಅಕ್ಯೂಸ್ ಮಮತಾ ಅಲಿಯಾಸ್ ಅಶ್ವಿನಿ, ವಯಸ್ಸು ಇಪ್ಪತ್ತೊಂದು ವರ್ಷ. ಇವರು ಎ ಟು ಅಕ್ಯೂಸ್ ಅಭಿ ಅವರದು ಹೆಂಡತಿ. ಸೊ ಈ ಮೋಡಸ್ ಆಪರಂಡಿ ಬಗ್ಗೆ ಹೇಳಿದರೆ ಇವರು ಕಟಾವ್ಗೋಸ್ಕರ ನಮ್ಮಲ್ಲಿ ಬರ್ತಾರೆ. ಹೋದ ವರ್ಷ ಕೂಡ ಇವರು ಬಂದಿದ್ರು, ಈ ವರ್ಷ ಕೂಡ ಬಂದಿದ್ದಾರೆ. ಬಂದಾಗ ಇವರು ಫುಲ್ ಡೇ ಅಲ್ಲಿ ಅದು ಗ್ಯಾ ಇದು ಏನಿದೆ ಅಲ್ಲಿ ಶುಗರ್ ಕೇನ್ ಫೀಲ್ಡಲ್ಲಿ ಕೆಲಸ ಮಾಡ್ತಾರೆ. ಸಂಜೆ ಇವ್ರ ಜೊತೆ ಬೇರೆ ಇವರು ಕಟಾವ್ ಗ್ಯಾಂಗ್ಗೋಸ್ಕರ ಬೇರೆ ಯಾರು ಬರ್ತಾರೆ ಅವ್ರ ಕಡೆಯಿಂದ ನಾವು ಎಣ್ಣೆ ಕುಡಿಯೋಕ್ಕೆ ಹೋಗ್ತೀವಿ ಅಥವಾ ಬೇರೆ ಕೆಲಸಕ್ಕೆ ಹೋಗ್ತೀವಿ ಅಂತ ಅವರಿಂದ ಸೆಪ್ರೇಟ್ ಆಗ್ತಾರೆ. ಮತ್ತು ಊರಲ್ಲಿ ಗಂಡು ಮ ಜೆಂಟ್ಸ್ ಮಾತ್ರ ಊರಲ್ಲಿ ಹೋಗ್ತಾರೆ, ಮೂರು ಜನ ಜೆಂಟ್ಸ್. ಈ ಲೇಡೀಸ್ ಹೋಗಲ್ಲ. ಲೇಡೀಸ್ದು ಮೇನ್ ಕೆಲಸ ಏನು ಕಳ್ತನದು ಪ್ರಾಪರ್ಟಿ ಏನು ಸ್ಟೋಲನ್ ಪ್ರಾಪರ್ಟಿ ಏನಿದೆ ಅದಕ್ಕೆ ಇದು ಮತ್ತೆ ಡಿಸ್ಪೋಸ್ ಮಾಡಬೇಕು ಅಂತ ಮೇನ್ ಕೆಲಸ. ಸೊ ಈ ಮೂರು ಜನ ಗಂಡು ಮಕ್ಕಳು ಇವರು ಊರಲ್ಲಿ ಹೋಗಿ ಯಾವುದು ಮನೆ ಲಾಕ್ಡ್ ಇದ್ದರೆ ಆ ಮನೆ ಅವರಿಗೆ ಇವರದು ಟೂಲ್ಸ್ ಯೂಸ್ ಮಾಡಿಕೊಂಡು ಅಲ್ಲಿ ಸ್ಪಾಟಲ್ಲಿ ಬ್ರೇಕ್ ಮಾಡಿ, ಸ್ಪೆಷಲಿ ಅದರಲ್ಲಿ ಟ್ರೆಜರಿ ಏನಾದರೂ ಬ್ರೇಕ್ ಮಾಡಿ ತಗೊಂಡು ಹೋಗ್ತಾರೆ. ತಗೊಂಡು ಹೋಗಿ ಇವರು ಲೇಡೀಸ್ಗೆ ಕೊಡ್ತಾರೆ, ಇವರು ಸಂಬಂಧಿಕರು ಇರ್ತಾರೆ. ಆ ಲೇಡೀಸ್ ಹೋಗಿ ಇವ್ರದ್ದು ಸ್ವಂತ ಊರಲ್ಲಿ ಅಲ್ಲಿ ಗೋಲ್ಡ್ ಜ ಅಂಗಡಿಯಲ್ಲಿ ಅಥವಾ ಬೇರೆ ಅಂಗಡಿಯಲ್ಲಿ ಅಲ್ಲಿ ಡಿಸ್ಪೋಸ್ ಮಾಡ್ತಾರೆ. ಸೊ ಇವರು ತುಂಬ ಆರ್ಗನೈಸ್ ಫಾರ್ಮಲ್ಲಿ ಮಾಡ್ತಾಯಿದ್ರು. ಮತ್ತು ನಾವು ಕ್ಯಾಮ್ರಾ ಚೆಕ್ ಒಳಗೆ ಸ್ಪೆ ಸ್ಪೆಷಲಿ ಇದರಲ್ಲಿ ಏನು ಮೂರು ಇಂಪಾರ್ಟೆಂಟ್ ಪಾಯಿಂಟ್ ಏನಿದೆ, ಊರು ಪ್ರದೇಶದಲ್ಲಿ ಮಾಡ್ತಾರೆ, ಅಲ್ಲಿ ಜಾಸ್ತಿ ಕ್ಯಾಮ್ರಾ ಇರಲ್ಲ. Point number one. Second point ಏನಿದೆ, ಇದರಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ ಮೇಲೆ ಇವರು ಪೂರ್ತಿ ಡಿಟೆಕ್ಟ್ ಮಾಡಿದ್ದಾರೆ. ಸೊ ಆರು ಕಡೆದು ನಾವು ಟವರ್ ಡಂಪ್ ತಗೊಂಡು ಅಲ್ಲಿ ಕಾಮನ್ ನಂಬರ್ಸ್ ನಮಗೆ ಏನು ಸಿಕ್ಕಿದೆ ಅದು ನಮಗೆ ಇಂಪಾರ್ಟೆಂಟ್ ಲಿಂಕ್. ಮೂರನೇ ಪಾಯಿಂಟ್, ಇವರು ಯಾವುದು ಕೆಲವು ಕಡೆ ಊರು ಎಂಟ್ರಿಯಲ್ಲಿ ನಮಗೆ ಸ್ವಲ್ಪ ಸಿ ಸಿ ಟಿ ವಿ footage ಸಿಕ್ಕಿದೆ ಕೂಡ, ಇವರು ಮಾಸ್ಕ್ ಹಾಕ್ತಾ ಇದ್ರು ಮತ್ತು ಫಿಂಗರ್ ಇದು ಗ್ಲೌಸ್ ಹಾಕ್ತಾ ಇದ್ರು. ಸೊ ನಮಗೆ ಫಿಂಗರ್ ಪ್ರಿಂಟ್ ಯಾವುದು ಸಿಕ್ಕಿಲ್ಲ ಇದರಲ್ಲಿ. ಓನ್ಲಿ ಟೆಕ್ನಿಕಲ್ ಅನಾಲಿಸಿಸ್ ಮೇಲೆ ಮತ್ತು ಆ್ಯಕ್ಚುಯಲ್ ಹ್ಯೂಮನ್ ಇಂಟೆಲಿಜೆನ್ಸ್ ಮೇಲೆ ಹಾರ್ಡ್ ವರ್ಕ್ ಮಾಡಿ ಎಲ್ಲಿ ಕಟಾವ್ ಗ್ಯಾಂಗ್ ಎಲ್ಲಿ ಇದೆ, ಸ್ವಲ್ಪ ಫೋಟೋ ಮ್ಯಾಚ್ ಆಗ್ತಾ ಇದೆ ಅಂತ ಹಾರ್ಡ್ ವರ್ಕ್ ಮಾಡಿ ಇವ್ರದ್ದು ಪೂರ್ತಿ ಟೈಮ್ ಇದು ಡಿಟೆಕ್ಟ್ ಮಾಡಿದ್ದಾರೆ. ಇನ್ನೊಂದು ಇದರಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಿದೆ, ಒಂದು ಕೇಸಲ್ಲಿ ರೋಣ ಕೇಸಲ್ಲಿ ಇವರು ಒಂದು ಫೋನ್ ಕಳ್ತನ ಮಾಡಿದ್ರು, ಮೊಬೈಲ್ ಕಳ್ತನ ಮಾಡಿದ್ರು. ಆ ಫೋನ್ ಅಲ್ಲಿ ಈ ಒಂದು ಒಂದು ಸ್ವಂತ ಸಿಮ್ ಹಾಕಿದ್ರು. ಅಲ್ಲಿಂದ ಕೂಡ ನಮಗೆ ಸ್ವಲ್ಪ ಡಬಲ್ ಕನ್ಫರ್ಮೇಷನ್ ಸಿಕ್ತು ಕಿ ಅದೇ ಟೀಮ್ ಇದ್ದಾರೆ ಅಂತ. ಸೊ ಕೊನೆಗೆ ಇವರು ಇಮಿಡಿಯೇಟ್ಲಿ ಇವರಿಗೆ ಡಿಟೆಕ್ಟ್ ಮಾಡಿ ಆ ಟೈಮಲ್ಲಿ ಡಿಸ್ಪೋಸ್ ಮಾಡೋಕ್ಕೆ, ಆ ಪರ್ಟಿಕ್ಯುಲರ್ ಪ್ರಾಪರ್ಟಿ ಡಿಸ್ಪೋಸ್ ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ. ಅವ್ರ ಕ್ಯಾಂಪ್ ಎಲ್ಲಿದೆ, ಆ ಕ್ಯಾಂಪ್ ಅವರು ಎಲ್ಲಿ ಸ್ವಲ್ಪ ಟೆಂಪ್ರರಿ ಶೆಡ್ ಮಾಡ್ತಾರೆ, ವಾಸ ಮಾಡ್ತಾರೆ, ಅಲ್ಲಿ ಹೋಗಿ ಇವರು ಇಂಟ್ಯಾಕ್ಟ್ ಪ್ರಾಪರ್ಟಿ ರಿಕವರಿ ಮಾಡಿ ಬಂದಿದ್ದಾರೆ.
ಇದ್ರ ಜೊತೆಗೆ ಇನ್ನೂ ನಾಲ್ಕು ಕೇಸ್, ಐದು ಕೇಸ್ ನಮ್ಮಲ್ಲಿ ಟೋಟಲ್, ಇವ್ರ ಕೇಸ್ ಬಿಟ್ಟು ಇನ್ನು ನಾಲ್ಕು ಕೇಸ್ ನಮ್ಮಲ್ಲಿ ಕ್ಲೋಸ್ ಆಗ್ತಾ ಇದೆ. ರೋನ್ ಕೇಸ್ ಕೂಡ ಕ್ಲೋಸ್ ಆಗ್ತಾ ಇದೆ. ಎಲ್ಲ ಪ್ರಾಪರ್ಟಿ ಇಂಟ್ಯಾಕ್ಟ್ ಆಗಿ ಸಿಕ್ಕಿದೆ. ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಈ ವರ್ಷ ನಮ್ಮ ಬನ್ನೆ ನೇತೃತ್ವದಲ್ಲಿ ಆಲ್ರೆಡಿ ಈಗಾಗಲೇ ನಾವು ಎಸ್ ಬಿ ಐ ಬ್ಯಾಂಕ್ ಬಗ್ಗೆ ಕೂಡ ನಾವು ರಿಕವರಿ ನಮಗೆ ಚೆನ್ನಾಗಿ ಸಿಕ್ಕಿದೆ. ಗುಲೆಟ್ಗುಡಲ್ಲಿ ಚೆನ್ನಾಗಿ ಸಿಕ್ಕಿದೆ, ಬೇರೆ ಕಡೆ ಬದಾಮಿಯಲ್ಲಿ ಕೂಡ ತುಂಬ ಚೆನ್ನಾಗಿ ಸಿಕ್ಕಿದೆ. ಚೆನ್ನಾಗಿ ಈ ಇದು ಈ ಟೀಮಲ್ಲಿ ನಮ್ಮಲ್ಲಿ ಯಾರ್ಯಾರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂದರೆ ನಮ್ಮ
ಅಲ್ಲಿ ಯಾವ ಇದು ಆಗ್ತಾ ಇಲ್ಲ.
ಅದನ್ನು ಕೂಡ ನಾವು ಮಾಡ್ತೀವಿ. ಸೊ ಬೇಸಿಕಲಿ ಏನಿದೆ, ಇವರು ಕಟಾವ್ ಗ್ಯಾಂಗ್ ಅವರು ತಾವು ನೋಡಿದರೆ ಸ್ಪೆಷಲಿ ಎಂಡ್ ಟೈಮ್ಗೆ ಜಾಸ್ತಿ ಆಫೆನ್ಸ್ ಆಗುತ್ತೆ. ಇನಿಷಿಯಲಿ ಬಂದಾಗ ಜಾಸ್ತಿ ಮಾಡಲ್ಲ, ಜನವರಿ ಫೆಬ್ರವರಿ ಅವರು ಕೆಲಸ ಮುಗಿದ ತನಕ ಅವರು ಮಾಡ್ತಾರೆ. ನಾವು ಪ್ರತಿಯೊಂದು ಕಟಾವ್ ಗ್ಯಾಂಗ್ ಎಲ್ಲಿ ಎಲ್ಲಿದೆ ಫ್ಯಾಕ್ಟ್ರಿ ಕಡೆಯಿಂದ ನಾವು ಲಿಸ್ಟ್ ತೊಗೊಂಡಿದ್ದೀವಿ, ಎಷ್ಟು ಜನ ಬಂದಿದ್ದಾರೆ, ಅವ್ರದ್ದು ಏನು ಮೀಡಿಯೇಟರ್ ಇರ್ತಾರೆ, ಅವರು ಪೂರ್ತಿ ಆಧಾರ್ ಕಾರ್ಡ್ ಕೂಡ ಕಲೆಕ್ಟ್ ಮಾಡಿದ್ದೀವಿ. ಪ್ರತಿಯೊಂದು ಕ್ಯಾಂಪಲ್ಲಿ ನಮ್ಮ ಬೀಟ್ ಕಾನ್ಸ್ಟೇಬಲ್ ಹೋಗಿ ಅವ್ರದ್ದು ಫಿಂಗರ್ ಪ್ರಿಂಟ್ ಕೂಡ ಚೆಕ್ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಒಂದು ಚಿಕ್ಕ ಡಿವೈಸ್ ಇದೆ, M C T N S app, ಅಲ್ಲಿ ಹೋಗಿ ಮೊಬೈಲಲ್ಲಿ ಅವ್ರದ್ದು ಫಿಂಗರ್ ಪ್ರಿಂಟ್ ಚೆಕ್ ಮಾಡಬಹುದು. ಮ್ಯಾಕ್ಸಿಮಮ್ ಆಫೆನ್ಸಸ್ ನಾವು ನೋಡಿದರೆ ಇದರಲ್ಲಿ ನಮ್ಗೆ ಏನಿದೆ, ಫೇಸ್ ಸಿ ಸಿ ಟಿ ವಿಯಿಂದ ಜಾಸ್ತಿ ಹೆಲ್ಪ್ ಆಗ್ತಾ ಇಲ್ಲ, ನಮಗೆ ಟವರ್ ಡಂಪಿಂದ ಹೆಲ್ಪ್ ಆಗ್ತಾ ಇದೆ. ಅದರ ಜೊತೆಗೆ ಏನಾದರೂ ಫಿಂಗರ್ ಪ್ರಿಂಟ್ ಟಚ್ ಆದರೆ, ಏನಾದರೂ ಟಚ್ ಆದರೆ ಅದರಿಂದ ಹೆಲ್ಪ್ ಆಗ್ತಾ ಇದೆ. ಈಗಾಗಲೇ ನಮ್ಮ ಹತ್ರ ಡೇಟಾಬೇಸ್ ಇದೆ. ಈ ಕೇಸಲ್ಲಿ ಕೂಡ ಹೋದ ವರ್ಷ ಅದು ಇವ್ರದ್ದು ಟವರ್ ಡಂಪ್ದು ಏನು ಡೇಟಾಬೇಸ್ ಏನಿದೆ, ಪ್ರತಿಯೊಂದು ಆಫೆನ್ಸ್ ಇದ್ದಾಗ ನಮ್ಮಲ್ಲಿ ಹಳೆ ಆಫೆನ್ಸ್ ಎಲ್ಲಿ ಎಲ್ಲಿ ಆಗಿದೆ ಅವ್ರದ್ದು ಟವರ್ ಡಂಪ್ ನಮ್ಮ ಹತ್ತಿರ ಇದ್ದೇ ಇರುತ್ತೆ, ನಾವು ಮ್ಯಾಚ್ ಮಾಡ್ತೀವಿ. ಇವರಿಗೆ ಇವರು ಡಿಟೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಇವರ ಆಫೆನ್ಸಿಂದ. ಅವ್ರ ಸಲ ಡಿಟೆಕ್ಟ್ ಆದ ನಂತರ ಇವರು ಮತ್ತೆ ಈ ಬೇರೆ ಬೇರೆ ಎಷ್ಟು ಆಫೆನ್ಸಲ್ಲಿ ಇವರ ಲಿಮಿಟಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅದನ್ನು ಕೂಡ ಬೇರೆ ಆಫೆನ್ಸ್ ಕೂಡ ಇವರಿಗೆ ಡಿಟೆಕ್ಟ್ ಆಗಿದೆ. ಸೊ ಆ ಅದು ಕೆಲಸ ಕೂಡ ನಡೀತಾ ಇದೆ.
ನಿನ್ನಷ್ಟ ರಫೆ ಮರಾಠಿ ಸರ್ ಇವಾಗ
ಎಷ್ಟು ವರ್ತ್ ವ್ಯಾಲ್ಯೂ ಇದು?
ಟೋಟಲ್ ಇದು ಮೂರು ಜನ ಜೆಂಟ್ಸ್ ಇದ್ರು, ಇಬ್ಬರು ಜನ ಲೇಡೀಸ್ ಇದ್ರು. ಲೇಡೀಸ್ ಫೀಲ್ಡಲ್ಲಿ ಹೋಗ್ತಾ ಇರಲಿಲ್ಲ ಕಳ್ತನ ಮಾಡೋಕ್ಕೆ, ಅವ್ರದ್ದು ಮೇನ್ ಕೆಲಸ ಡಿಸ್ಪೋಸಲ್ ಅಷ್ಟೇ ಇದು. ಟೋಟಲ್ ವ್ಯಾಲ್ಯೂ ನಮಗೆ ಇದರಲ್ಲಿ seventy six gram gold value worth six lakh eight thousand ಸಿಕ್ಕಿದೆ. ಇಂಟ್ಯಾಕ್ಟ್ ಪ್ರಾಪರ್ಟಿ ಸಿಕ್ಕಿದೆ, ಏನು ಕಳ್ತನ ಆಯಿತು ಅದೇ ಪ್ರಾಪರ್ಟಿ ಸಿಕ್ಕಿದೆ ನಮಗೆ ಇದರಲ್ಲಿ, ಅದು ಇಂಪಾರ್ಟೆಂಟ್.
ಡಿಸ್ಪೋಸಲ್ ಅಂದ್ರೆ ಅವ್ರು ಏನೋ ಬೇರೆ ಕಡೆ ಮಾರ್
ಸ್ವಂತ ಊರಲ್ಲಿ ಮಹಾರಾಷ್ಟ್ರ ಕಡೆ ಹೋಗಿ ಗೋಲ್ಡ್ ಅಂಗಡಿಗೆ ಕೊಟ್ಟುಬಿಟ್ಟು ಆ ಥರ ತಗೋತಾ ಇದ್ರು. ಬಟ್ ಇದರಲ್ಲಿ ಡಿಸ್ಪೋಸ್ ಮಾಡಲಿಕ್ಕೆ ಅವರು ಅವಕಾಶ ಕೊಡಲಿಲ್ಲ. ವಿದಿನ್ ಶಾರ್ಟ್ ಟೈಮೇ ಇವರು ಎಲ್ಲ ರಿಕವರ್ ಮಾಡಿದ್ದಾರೆ.
ಟೋಟಲಿ ಅವರು ಕಬ್ಬಿನ ಗ್ಯಾಂಗ್ ಅಂತ ಹೇಳ್ಕೊಂಡು ಬರ್ತಾ ಇದ್ರು.
ಕಬ್ಬಿನ ಗ್ಯಾಂಗ್ ಜೊತೆಗೇನೆ ಬಂದಿದ್ದಾರೆ, ಪಾರ್ದಿ ಕಮ್ಯುನಿಟಿಯಿಂದ ಬಂದಿದ್ದಾರೆ.
ಪಾರ್ ಪಾರ್ದಿ ಕಮ್ಯುನಿಟಿ ಸರ್.
ಇಲ್ಲಿ ಒಂದು ಯಾವ್ದಾದ್ರು ಹೊಲದಲ್ಲಿ ಸ್ಟೇ ಮಾಡ್ತಾ ಇದ್ರು.
ಯಾವ ಊರಲ್ಲಿ?
ಜೋಪಡಿ ಸರ್, ಜೋಪಡಿ ಕಾತರಿಕಿ.
ಅದೇ ಹೊಲದಲ್ಲಿ ಕಬ್ಬಿನ ಗ್ಯಾಂಗ್ ಹೆಂಗೆ
ಕಾತರ್ಗಿ ಕಾತರ್ಗಿ ಊರಲ್ಲಿ ಟೆಂಪ್ರರಿ ಶೆಡ್ ಏನು ಮಾಡ್ತಾರೆ, ಪಕ್ಕ ಮನೆ ಇರಲ್ಲ, ಟೆಂಪ್ರರಿ ಶೆಡಲ್ಲಿ ಸ್ಟೇ ಮಾಡ್ತಾ ಇದ್ರು.
ಅಂದ್ರೆ ಯಾವ್ದು ಕಬ್ಬಿನ ಕಟಾವ್ ಗ್ಯಾಂಗ್ ಹೆಂಗ್ ಸ್ಟೇ ಮಾಡ್ತೆ ಅದೇ ತರನೇ ಇರ್ತಾ ಇದ್ರು.
ಕಬ್ಬಿನ ಗ್ಯಾಂಗ್ ಗ್ಯಾಂಗ್ ಕೆಲಸ ಕೂಡ ಮಾಡ್ತಾ ಇದ್ರು ಅದರಲ್ಲಿ.
ಅದನ್ನು ಮಾಡ್ತಾ ಇದ್ರು.
ಹಾಂ ಹಾಂ ಪೂರ್ತಿ ಪೂರ್ತಿ ಗ್ಯಾಂಗ್ ಬರುತ್ತೆ. ಬೇರೆ ಗ್ಯಾಂಗ್ ಅವರಿಗೆ ಇದರ ಬಗ್ಗೆ ಗೊತ್ತಿರಲಿಲ್ಲ, ಇವರು ಸೆಪ್ರೇಟ್ ಆಗಿ ಅದರ ಜೊತೆಗೆ ಕೆಲಸ ಮಾಡ್ತಾ ಇದ್ರು.
ಸರ್ ಈ ಫ್ಯಾಕ್ಟರಿ ಅವರು ನಿಮ್ಗೆ
ಮೂಲ ಮಂಗ್ ಮಾಂಗಲೂರು ತಾಂಡ, ಜಿಂತನೂರ್ ತಾಲೂಕಾ, ಪರ್ಭನಿ ಡಿಸ್ಟ್ರಿಕ್ಟ್, ಮಹಾರಾಷ್ಟ್ರ ಸ್ಟೇಟ್.